ವೀಕ್ಷಕರೇ, ಸಂಸತ್ ಚುನಾವಣೆಯ ಇನ್ನೇನು ಕೆಲವೇ ದಿನಗಳಲ್ಲಿ ಹತ್ತಿರ ಆಗ್ತಾ ಇರುವಂಥ ಸಂದರ್ಭದಲ್ಲಿ ತುಮಕೂರು ಜಿಲ್ಲೆಯ ಕಾಂಗ್ರೆಸ್ ಪಕ್ಷದಲ್ಲಿ ಒಂದಷ್ಟು ಬಹಳ ಮಹತ್ತರ ಬೆಳವಣಿಗೆಗಳಾಗ್ತಾ ಇದೆ. ಈಗಾಗಲೇ ಟಿಕೆಟ್ ಆಕಾಂಕ್ಷಿಯಾಗಿ ಮುರಳೀಧರ ಹಾಲಪ್ಪ ಮುಂಚೂಣಿಯಲ್ಲಿ ತನ್ನ ಶ್ರಮವನ್ನು ಹಾಕ್ತಾ ಇದ್ದಾರೆ. ಯಾಕಂದರೆ ಕಳೆದ ಆರೇಳು ತಿಂಗಳುಗಳಿಂದ ಇಡೀ ಜಿಲ್ಲೆಯಲ್ಲಿ ಸಂಘ ಸಂಘಟನಾತ್ಮಕವಾಗಿ ತನ್ನನ್ನು ತಾನು ತೊಡಗಿಸ್ಕೊಳ್ಳೋದ್ರ ಮೂಲಕ ಪ್ರಬಲವಾಗಿ ಪೈಪೋಟಿಯನ್ನು ಕೊಡಲಿಕ್ಕೆ ಮುಂದಾಗಿದ್ದಾರೆ. ಒಂದು ಕಡೆ ಹಾಲಪ್ಪ ಟಿಕೆಟ್ ಪಡೀತಾರ ಅನ್ನೋವಂಥ ಅಥವಾ ಟಿಕೆಟ್ ಸಿಗುತ್ತೋ ಇಲ್ಲೋ ಜನರಲ್ಲಿ ಒಂದು ರೀತಿ ಗೊಂದಲ ಇದೆ. ಈ ಗೊಂದಲಕ್ಕೆ ಸ್ವತಃ ಹಾಲಪ್ಪ ಅವ್ರ ಜೊತೆ ಕೇಳ್ತಾ ಹೋಗೋಣ. ಈ ಹಿಂದೆನೂ ಕೂಡ ಅವ್ರ ಜೊತೆ ಮಾತಾಡಿದ್ದೀನಿ. ಆದರೆ ಹತ್ತಿರ ಬಂದಂಥ ಸಂದರ್ಭದಲ್ಲಿ ಪಕ್ಷದಲ್ಲಿ ಏನು ಬೆಳವಣಿಗೆಗಳಿದೆ, ಹಾಲಪ್ಪ ಅವ್ರ ನಿಲುವೇನಿದೆ ಕೇಳ್ತಾ ಹೋಗೋಣ. ಹಾಲಪ್ಪ ಈಗಾಗಲೇ ಸಾಮಾಜಿಕವಾಗಿ ತೊಡಗಿಕೊಂಡಿದ್ದಾರೆ. ಆದರೆ ಈ ಚುನಾವಣೆ ಅನ್ನೋದು ಹಾಲಪ್ಪರಿಗೆ ಯಾಕೆ ಬೇಕು, ಇದೆಲ್ಲ ಮಾತಾಡ್ತಾ ಹೋಗೋಣ. ಸರ್, ಈಗ ನೀವು ಸಾಮಾಜಿಕವಾಗಿ ರಾಜಕಾರಣಿಯಾಗಿ ಏನು ನೀವು ಸೇವೆ ಮಾಡಬೇಕಾಗಿಲ್ಲ ನಿಮ್ಮ ಕೆಲಸಗಳು ನೋಡಿದಾಗ. ಈಗ ನಿಮಗೆ ಚುನಾವಣೆ ಯಾಕೆ ಬೇಕಾಗುತ್ತೆ ಸರ್? ಪಾರ್ಲಿಮೆಂಟ್ ಅನ್ನೋದೊಂದು ನೀವೀಗ ಆಸ್ಪರೆಂಟ್ ಇದ್ದೀರಾ, ಅದು ಇಲ್ಲದೇ ಸೇವೆ ಮಾಡ್ಬೋದಲ್ಲ ಅಂತ.
ಜನಸಾಮಾನ್ಯರಿಗೆ ಒಬ್ಬ ಧ್ವನಿಯಾಗಿ, ಒಬ್ಬ ಜನಪ್ರತಿನಿಧಿ ಸಾಮರ್ಥ್ಯ ಇರೋಂಥವ್ರು, ದಕ್ಷತೆ ಇರೋಂಥವ್ರು, ವಿಷಯಗಳ ಬಗ್ಗೆ ಪರಿಜ್ಞಾನ ಇರೋಂಥವ್ರು ಪ್ರಾತಿನಿಧ್ಯ ಸಿಕ್ಕರೆ ಅವರ ಹಲವಾರು ಕಷ್ಟಗಳಿಗೆ, ಒಂದು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಇದು ಒಂದೇ ದೃಷ್ಟಿ. ವಿದ್ಯಾರ್ಥಿ ದೆಸೆಯಿಂದಲೂ ಅಲ್ಲಿ ನಾಯಕತ್ವದ ಗುಣಗಳನ್ನ ನಮ್ಮ ಮೇಷ್ಟ್ರು, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಪರಿಸರ ಕಲಿಸ್ಕೊಟ್ಟಿದ್ದು ಈಗ ಮುಂದುವರಿಸ್ತಾ ಇದ್ದೀವಿ. ಅದು
ಅಲ್ಲ, ಹಾಲಪ್ಪ ಅವ್ರಿಗೆ ಐಡೆಂಟಿಟಿ ಕ್ರೈಸಿಸ್ ಇಲ್ಲ ಹಾಗಾದರೆ?
ಈಗ ಅದು ಯಾವುದೇ ತೊಂದರೆ ಇಲ್ಲದಿದ್ದಕ್ಕೇ ಹಿಂದೆ ಕೌಶಲ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಯಶಸ್ವಿಯಾಗಿ ಇಡೀ ರಾಷ್ಟ್ರಕ್ಕೆ ದಾಖಲೆ, ಇಡೀ ರಾಷ್ಟ್ರಕ್ಕೆ ಮಾದರಿಯಾಗಿ ಕೆಲಸನ ನಿಭಾಯಿಸಿದ್ವಿ. ಪಕ್ಷದಲ್ಲೂ ಸಹಿತ ಮಾಧ್ಯಮ ವಕ್ತಾರರು ರಾಜ್ಯಕ್ಕೆ ಮಾಡಿದರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡಿದರು. ಕೊಟ್ಟಂಥ ಕೆಲಸನ ನಿರ್ವಂಚನೆ ಇಲ್ಲದೆ, ಯಾವುದೇ ಅಡೆತಡೆ ಇಲ್ದಂಗೆ ಯಶಸ್ವಿಯಾಗಿ ನಿಭಾಯಿಸೋದಲ್ಲ, ಇದು ನನಗೆ ಒಲಿದು ಬಂದಿರೋ ಅಂಥ ಒಂದು ಸಾಮರ್ಥ್ಯ.
ಈಗ ಹಾಲಪ್ಪ ಅವ್ರಿಗೆ ಒಂದಷ್ಟು ಅರ್ಹತೆ ಅಂತ ಬರುತ್ತೆ ಸರ್, ಯಾವುದಾದ್ರೊಂದು ಹುದ್ದೆಗಾಗಲಿ ಒಂದು ಸಾಮರ್ಥ್ಯ ಅಂತ ಬರುತ್ತೆ. ಹಾಲಪ್ಪಗಿರ್ತಕ್ಕಂಥ ಸಾಮರ್ಥ್ಯಗಳೇನು ಸರ್ ಪಾರ್ಲಿಮೆಂಟಿಗೆ?
ಜನಸಾಮಾನ್ಯರ ಜೊತೆ ಬೆರೆಯುವಂಥದ್ದು, ಅವರ ಕಷ್ಟಗಳಿಗೆ ಸ್ಪಂದಿಸುವಂಥದ್ದು, ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಅವರಿಗೇನೋ ಸಬಲೀಕರಣ ಮಾಡಬೇಕು ಅಂತೇಳಿ, ಸ್ವಂತ ಕಾಲ ಮೇಲೆ ನಿಂತ್ಕೊಳ್ಬೇಕು ಅಂತ ಹೇಳಿ ಮಾರ್ಗದರ್ಶನ ಮಾಡೋವಂಥದ್ದು, ಹೆಣ್ಮಕ್ಳ ಕಷ್ಟಗಳಿಗೆ ಮಿಡಿಯೋಂಥದ್ದು, ಇದು ನನಗೆ ಒಂದು ದೇವರು ಕೊಟ್ಟಂಥ ವರನೇ ಅದು. ಹಾಗೇನ ಅದಕ್ಕೆ ಆರೇಳು ವರ್ಷಗಳಿಂದ ಇಡೀ ಜಿಲ್ಲೆಯಾದ್ಯಂತ ಅದನ್ನು ಕೆಲಸ ಮಾಡಿಕೊಂಡೇ ಬಂದಿದ್ದೀನಿ.
ಸರ್, ಈಗ ರಾಜಕಾರಣದಲ್ಲಿ ಬರೀ ಪ್ರಾಮಾಣಿಕತೆ, ನಿಮ್ಮ ಶ್ರಮ, ನಿಮ್ಮ ಜನರ ಒಣ ಜನರ ಜೊತೆ ನೀವಿರ್ತಕ್ಕಂಥ ಒಡನಾಟ, ನಿಮ್ಮಲ್ಲಿರುವಂಥ ಎಫಿಷಿಯನ್ಸಿ ಇಷ್ಟೇ ಸಾಕಾಗುತ್ತಾ ಅಂತ?
ಇಲ್ಲ, ಬೇರೆ ಬೇರೆ ಆಯಾಮಗಳು. ಈಗ ನಮ್ಮ ಕೌಟಿಲ್ಯ ಹೇಗಿದ್ದರು, ಚಾಣಕ್ಯ ಹೇಗಿದ್ದರು, ವಿದ್ಯಾರಣ್ಯರೇ ಹೇಗಿದ್ದರು ಅಂಥದ್ದೇ ಈಗೆಲ್ಲ ಹಿರೀಕರಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ, ರಾಜಕಾರಣದಲ್ಲಿ, ಸಾರ್ವಜನಿಕ ಜೀವನದಲ್ಲಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಮುಂದುವರಿತಾ ಇದ್ದೀನಿ ಅದನ್ನು.
ಸರ್, ಈಗ ಕಾಂಗ್ರೆಸ್ಸಲ್ಲಿ ಸರ್ ಬಹುಮುಖ್ಯವಾಗಿ ಕೇಳಿ ಬರ್ತಕ್ಕಂಥ ಹೆಸರುಗಳಲ್ಲಿ ನಿಮಗೆ ಗೊತ್ತಿದ್ದಂಗೆ ನಿಮಗೆ ಪೈಪೋಟಿ ಕೊಡುವಂಥವ್ರಲ್ಲಿ ಯಾರಿದ್ದಾರೆ ಸರ್?
ತುಮಕೂರು ಜಿಲ್ಲೆಯಲ್ಲಿ ಈಗಾಗಲೇ ಸರ್ವೆ ಮಾಡಿಸಿದ್ದಾರೆ ಪಕ್ಷದ ವತಿಯಿಂದ, ಪೊಲೀಸ್ ಇಲಾಖೆಯಿಂದ ಇಂಟೆಲಿಜೆನ್ಸ್ ರಿಪೋರ್ಟ್ಗಳು ತೊಗೊಂಡಿದ್ದಾರೆ. ತಾಲೂಕು ಹಾಗೂ ಕೆ ರಾಜ್ಯದ ಸಮಿತಿಯಿಂದ, ಜಿಲ್ಲಾ ಕಾಂಗ್ರೆಸ್ ಕಚೇರಿಯಿಂದ ವರದಿನೂ ತೊಗೊಂಡಿದ್ದಾರೆ. ಎಲ್ಲದರಲ್ಲೂ Muralidhar Halappa number one, one and only Muralidhar Halappa ಅಂತ ಹೆಸರು ಬಂದಿರೋದ್ರಿಂದ ಅದಕ್ಕೆ ನಾನು ಕ್ಲೈಮ್ ಮಾಡ್ತಾ ಇದ್ದೀನಿ. ಹೌದು, ನಾನು ಇಷ್ಟು ವರ್ಷ ಶ್ರಮ ಪಟ್ಟಿದ್ದೀನಿ. ಹಿಂದೆ ಮಾನ್ಯ ದೇವೇಗೌಡರು ಮಾಜಿ ಪ್ರಧಾನಿಗಳು ಇಲ್ಲಿ ಅಭ್ಯರ್ಥಿಯಾಗಿ ನಿಂತಾಗ ಯಾರ್ಯಾರೋ
ಅಲ್ಲ, ಈಗ ನಿಮ್ಮದು ಪಕ್ಷದಲ್ಲಿ ನೀವು ಸಕ್ರಿಯರು ನಿಜ ಒಪ್ಕೊಳ್ಳೋಣ, ಆದರೆ ಮುದ್ದನ್ಮೇಗೌಡರು ಅಂತೇಳಿ ಈ ಹಿಂದೆ ನಿಮ್ಮ ಪಕ್ಷದಲ್ಲಿ ಇದ್ದಂಥವ್ರು ಬಿ ಜೆ ಪಿಗೆ ಹೋಗಿ ಮತ್ತೆ ನಿಮ್ಮ ಪಕ್ಷದ ಕದ ತಡ್ತವ್ರೆ. ಈಗ ಇತ್ತೀಚೆಗೆ ಅವರ ಹೆಸರು ಹೆಚ್ಚು ಚಾಲ್ತಿಗೆ ಬರ್ತಾ ಇದೆ. ಅವರೇನಾರು ಪೈಪೋಟಿ ಕೊಡ್ತಾವ್ರೆ ಹೇಗೆ ಸರ್?
ನೀವು ಹೆಸರು ಹೇಳಿದ ತಕ್ಷಣ ಜನರ ಮನಸ್ಸಲ್ಲಿ ಏನು ಬರ್ತದೆ? ಹಿಂದಿನ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಮಾಜಿ ಪ್ರಧಾನಿಗಳು ನಮ್ಮ ಹೆಮ್ಮೆಯ ದೇವೇಗೌಡರನ್ನ ಸೋಲಿಸಿದವರ ಅಂತ ಕೇಳ್ತಾರೆ ಪ್ರಶ್ನೆ. ಇನ್ನು ತಾಲೂಕು ಹಳ್ಳಿಗಳಲ್ಲಿ ಹೋದಾಗ ಏನು ಪ್ರಶ್ನೆ ಬರ್ತದೆ? ಏ ನಮ್ಮ ಎಮ್ ಎಲ್ ಎ ಸೋಲಿಸೋದಕ್ಕೆ ಪ್ರಯತ್ನ ಮಾಡಿದ್ರು ಕಣ್ರಿ ಇವರು, ಈಗೇನೋ
ಅಲ್ಲ ಸರ್, ನೀವು ನೀವು ಹೇಳೋದು ನೋಡಿದರೆ ದೇವೇಗೌಡರ ಸೋಲಲ್ಲಿ ಮುದ್ದನ್ಮೇಗೌಡರ ಪಾತ್ರ ಇದೆ ಅಂತಲ್ಲ?
ಬಹು ಮುಖ್ಯವಾಗಿತ್ತು ಅದು, ಎಲ್ರಿಗೂ ಗೊತ್ತು. ಅದೇನು ಸೀಕ್ ಇದೇನು ಓಪನ್ ಸೀಕ್ರೆಟು ಏನು ಅಲ್ವಾ ಇದು, ಎಲ್ರಿಗೂ ಗೊತ್ತದು. ಹೌದು, ಸೋಲಿಗೆ ಕಾರಣ ಆಗಿದ್ರು ಅಂತೇಳಿ. ಜೊತೆಗೆ ತಾಲೂಕುಗಳಲ್ಲಿ ಎಲ್ಲ ಶಾಸಕರು, ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರುಗಳೇ ಹೇಳ್ತಾ ಇದ್ದಾರೆ ನಮ್ಮ ಸೋಲಿಗೆ ಕಾರಣ ಆಗಿದ್ರು ಅಲ್ಲಿ ಬಂದು.
ಅಲ್ಲ, ಇಂತಹ ಗುರುತರವಾದ ಆರೋಪ ಇಟ್ಕೊಂಡಂಥ ವ್ಯಕ್ತಿ ನಿಮ್ಮ ಪಕ್ಷಕ್ಕೆ ಇವತ್ತು ಬರ್ತಾರೆ ಅನ್ನೋದಾದರೆ ನೀವು ಏನು ಹೇಳ್ತೀರಾ ಅಂಥವ್ರಿಗೆ?
ಇಲ್ಲ, ಅದನ್ನು ವರಿಷ್ಠರಿದ್ದಾರೆ. ಇದು ನನ್ನೊಬ್ಬನ ಮನಸ್ಸಿನ ನೋವಲ್ಲ, ಇದೇ ಥರದ
ಅಲ್ಲ, ಹಾಲಪ್ಪ ಒಬ್ಬರೇ ಮಾತಾಡೋದು ಬೇಡ, ನಿಮ್ಮ ಪಕ್ಷದ ಕಾರ್ಯಕರ್ತರ ಒಡನಾಟ ಇದೆ, ನಿಮ್ಮ ಲೀಡರ್ಗಳ ಜೊತೆ ಒಡನಾಟ ಇದೆ, ಅಂಥವರೆಲ್ಲರೂ ಇಂತಹ ವ್ಯಕ್ತಿ, ಪಕ್ಷಕ್ಕೆ ಹಿನ್ನಡೆ ತಂದಂಥ ವ್ಯಕ್ತಿ, ಪಕ್ಷದ ರೀತಿ ನೀತಿಗಳನ್ನು ಧಿಕ್ಕರಿಸಿದಂಥವ್ರು ಮತ್ತೆ ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ ಅಂದಾಗ ಏನು ಮಾತಾಡ್ತಿದ್ದಾರೆ ಪಕ್ಷದೊಳಗೆ?
ಈಗ ಇದು ಎಲ್ಲ ತಾಲೂಕುಗಳಲ್ಲಿ ಹೋಬಳಿ ಪಂಚಾಯಿತಿ ಮಟ್ಟದಲ್ಲಿ ಜನರೇ ಸ್ವಯಂ ಅವರೇನೆ ಸಭೆಗಳು ಸೇರಿ ಮೀಟಿಂಗ್ಗಳು ಮಾಡಿಕೊಂಡು ಮಾಧ್ಯಮದ ಮುಂದೆ ಓಪನ್ನಾಗಿ ಹೇಳ್ತಾ ಇದ್ದಾರೆ ಇದನ್ನು. ಏ ನಮಗೆ ಬೇಡ ಕಣ್ರಿ, ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿ ವಿರುದ್ಧ ಇವರು ಕೆಲಸ ಮಾಡಿದರು, ಹಿಂದೆ ಎಲ್ಲೋ ಜೆ ಡಿ ಎಸ್ ಆಗಿದ್ದರು, ಆಮೇಲೆ ಕಾಂಗ್ರೆಸ್ಸಿಗೆ ಬಂದರು, ಬಿ ಜೆ ಪಿಗೆ ಹೋದರು, ನಾಳೆ ದೊಡ್ಡದು ಕ್ವಶನ್ ಮಾರ್ಕ್ ಅದು, ಮುಂದೆ ಏನಾಗ್ತದೆ ಅಂತ ಗೊತ್ತಿಲ್ವಲ್ಲ. ಅದು ನಮಗೆ ನಮ್ಮ ಜೊತೆಗೆ ಕಷ್ಟ ಸುಖಕ್ಕೆ ಸ್ಪಂದಿಸೋಂಥವ್ರು, ನಮ್ಮ ಸಮಸ್ಯೆಗಳಿಗೆ ಹೆಗಲು ಕೊಡೋಂಥವ್ರು ಬೇಕು ನಮಗೆ ಅಂತ ಕೇಳ್ತಿದ್ದಾರೆ.
ಇನ್ನೂ ಒಂದು ಮುಖ್ಯವಾದ ಪ್ರಶ್ನೆ ಕೇಳಿ ಬರ್ತಾ ಇದೆ ಸರ್, ಹಾಲಪ್ಪ ನೇರವಾಗಿ ಸಂಸತ್ತಿಗೆ ಬರ್ತಾವ್ರೆ, ಸ್ಥಳೀಯವಾಗಿ ಯಾವ ಚುನಾವಣೆಗಳನ್ನ ಫೇಸ್ ಮಾಡಿದ ಅನುಭವ ಹಾಲಪ್ಪಗಿಲ್ಲ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಎಲ್ಲದಕ್ಕಿಂತ ಅನುಭವ ಒಂದು ಜನಸಾಮಾನ್ಯರ ಜೊತೆ, ಯುವಕರ ಜೊತೆಗೆ ಅವರಿಗೆ ನಾನು ಕೊಟ್ಟಂಥ ಸಹಕಾರಗಳು ಏನೇನಿದ್ದಾವೆ, ಅನುಭವಗಳು, ರಾಜ್ಯ ಸರ್ಕಾರದಲ್ಲಿ ಕೊಟ್ಟಂಥ ಹುದ್ದೆ, ಪಕ್ಷದಲ್ಲಿ ನಿಭಾಯಿಸಿದಂಥ ಹುದ್ದೆಗಳ ಅನುಭವನೇ ನನಗೆ ಸಾಕಷ್ಟಿದೆ. ಅವಕಾಶಗಳು ಸಿಕ್ಕಿಲ್ಲ ಅವಾಗ.
ಕೆಲವರು ಅದನ್ನು ಹಾಸ್ಯದ ರೀತಿಯಲ್ಲೂ ಹೇಳಿದರು ಸರ್, ಹಾಲಪ್ಪ ಅವರಿಗೆ ಮೊದಲು ಪಂಚಾಯತಿ ಚುನಾವಣೆ ಗೆಲ್ಲಕ್ಕೆ ಹೇಳಿ ಅನ್ನೋ ರೀತಿಯೂ ಮಾತಾಡಿದರು.
ಇಲ್ಲ, ಅದನ್ನೆಲ್ಲದನ್ನು ಮೀರಿ ಅನುಭವಗಳು ಸಿಕ್ಕಿರೋದ್ರಿಂದ ಪಕ್ಷ ಹಾಗೂ ಸರ್ಕಾರದಲ್ಲಿ ಕೆಲಸ ನಾವೇನು ನಿಭಾಯಿಸಿದ್ದೀನಿ ಅತ್ಯಂತ ಯಶಸ್ವಿಯಾಗಿ, ಅದು ನನಗೆ ಪೂರಕವಾಗಿ ಸಿಗುತ್ತೆ ಅಂತ ಸಂಪೂರ್ಣವಾದಂಥ ನಂಬಿಕೆ ನನಗಿದೆ.
ಎಲ್ಲ ನಿಮ್ದು ಇದು ಈ ಗಮನಕ್ಕೆ ಬಂದಿದೆಯಾ ಸರ್? ರಾಜಣ್ಣ ಈಗಾಗಲೇ ಕೆ ಎನ್ ರಾಜಣ್ಣ ಪ್ರಭಾವಿ ಸಚಿವರು, ಜಿಲ್ಲೆಯವರು, ಸಾರ್ವಜನಿಕವಾಗಿ ಹೇಳ್ಕೊಂಡು ಓಡಾಡ್ತಾರೆ ಮುದ್ದನ್ಮೇಗೌಡ್ರೆ ಅಭ್ಯರ್ಥಿ ಆಗ್ತಾರೆ ಅಂತೇಳಿ.
ಇಲ್ಲ, ಅವರು ಹಿರಿಯರು, ನಮ್ಮ ಜಿಲ್ಲೆಯ ಜಿಲ್ಲೆಯ ಧುರೀಣರವರು, ಹಾಗೆಯೇ ಇಲಾಖೆಗೆ ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸ್ತಿದ್ದಾರೆ. ಅವ್ರು ಏನು ನಿರ್ಧಾರಗಳು ತಗೊಳ್ತಾರೆ, ನಮ್ಮ ಇಬ್ಬರು ಉಸ್ತುವಾರಿ ಸಚಿವರುಗಳು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಾಗೂ ರಾಜಣ್ಣ ಸಾಹೇಬರು ಏನು ತೀರ್ಮಾನಗಳು ತಗೊಳ್ತಾರೆ, ಪಕ್ಷದ ವತಿಯಿಂದ ಎಲ್ಲರೂ ಅದಕ್ಕೆ ಬದ್ಧವಾಗಿ ಇರಬೇಕಾಗ್ತದೆ. ನಾವು
ಇಲ್ಲ, ಈಗ ಮತ್ತೆ ಇಲ್ಲಿ ಗುಂಪುಗಾರಿಕೆ ಶುರು ಆಗುತ್ತೆ. ಒಂದು ಕಡೆ siddaramaiah ಹಿಡ್ಕೊಂಡು ರಾಜಣ್ಣ ದ ಇವರಿಗೆ ಮುದ್ದನ್ಮೇಗೌಡರಿಗೆ ಫೇರಾಗಿ ನಡ್ಕೊಳ್ತಾವ್ರೆ, ಇನ್ನೊಂದು ಕಡೆ ಅದಕ್ಕೆ ವಿರುದ್ಧವಾಗಿ ಡಿ ಕೆ she ಅವರ ಟೀಮು, ಪರಮೇಶ್ವರ್ ಇವರೆಲ್ಲ ಸೇರಿಕೊಂಡು ಅದ್ರ ಹೊರತಾದ ಇನ್ನೊಂದು ಗೇಮ್ ಆಡ್ತಾವ್ರೆ.
ಇಲ್ಲ, ವರಿಷ್ಠರ ಮಟ್ಟದಲ್ಲಿ ಏನು ನಡೀತಿದೆ ನನಗೆ ಅದು ಪ್ರಾಮಾಣಿಕವಾಗಿ ಗೊತ್ತಿಲ್ಲ. ಅದು ನನಗೆ ಜಿಲ್ಲೆಯಲ್ಲಿ ಸೀಮಿತವಾಗಿದ್ದೀನಿ, ಇಲ್ಲೇ ನಾನು ಕೆಲಸಗಳು ಮಾಡ್ತಾ ಇದ್ದೀನಿ. ಪ್ರತಿ ಹೆಣ್ಣುಮಕ್ಳದ್ದು ಏನು ಸಮಸ್ಯೆ ಇದ್ದಾವೆ, ಯುವಕರದ್ದು ಏನಿದ್ದಾವೆ, ರೈತಾಪಿ ವರ್ಗದವರ ಜೊತೆ ಪ್ರತಿನಿತ್ಯ ಇರ್ತಾ ಇದ್ದೀನಿ. ನನಗೆ ಬೆಂಗಳೂರು ಡೆಲ್ಲಿ ವಿಷಯ ಗೊತ್ತಿಲ್ಲ.
ಇನ್ನೆಷ್ಟು ದಿನ ಸರ್ ಚುನಾವಣೆಗೆ?
ಇನ್ನು ಎರಡೂವರೆ ತಿಂಗಳು.
ಇನ್ನು ಎರಡೂವರೆ ತಿಂಗಳಾದರೂ ಕೂಡ ಒಬ್ಬ ಅಭ್ಯರ್ಥಿ ನಮ್ಮ ಅಭ್ಯರ್ಥಿ ಇವರೇ ಅಂತಕ್ಕಂಥದ್ದನ್ನು ಹೇಳಲಿಲ್ಲ ಅಂದರೆ ಚುನಾವಣೆಗಳನ್ನ ಹೆಂಗೆ ನೀವು ಎದುರ್ಸೋಕ್ಕಾಗತ್ತೆ ಒಬ್ಬ ಅಭ್ಯರ್ಥಿಯಾಗಿ?
ಜನ ತೀರ್ಮಾನ ಮಾಡಿದ್ದಾರೆ ಅಭ್ಯರ್ಥಿ ಹೇಗಿರಬೇಕು, ಯಾರಾಗಿರಬೇಕು ಅಂತೇಳಿ. ಪಕ್ಷದಿಂದ ಅಧಿಕೃತವಾದ ಘೋಷಣೆ ಬಂದರೆ ಯಶಸ್ವಿಯಾಗಿ ಲೋಕಸಭೆಗೆ ಎಂಟ್ರಿ ಆಗ್ಬೋದು.
ಈಗಾಗಲೇ ನೀವು ಆ ವಿಶ್ವಾಸದಲ್ಲಿದ್ದೀರ, ಸದೃಢವಾಗಿ ಮಾತಾಡ್ತಿದ್ದೀರಿ. ಪಾರ್ಲಿಮೆಂಟಿಗೆ ಪಕ್ಷ ಅವಕಾಶ ಮಾಡಿಕೊಟ್ರೆ ನಾನು ಪಕ್ಷದ ಹಿರಿಮೆ ಹೆಚ್ಚಿಸ್ತೀನಿ, ಗೆಲ್ತೀನಿ ಅನ್ನೋ ವಿಶ್ವಾಸದಲ್ಲಿದ್ದೀರ.
ಸಂಪೂರ್ಣ ಆತ್ಮವಿಶ್ವಾಸ ಜನಗಳ ವಾಯ್ಸಿಂದಲೇ ನನಗೆ ಸಿಕ್ಕಿದೆ.
ಇದು ಹಾಲಪ್ಪ ಹೇಳ್ತಕ್ಕಂಥ ಆತ್ಮವಿಶ್ವಾಸದ ಮಾತು. ಚುನಾವಣೆಗೆ ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಯಾರು ನಿಲ್ತಾರೆ, ಇದೆಲ್ಲ ನನಗೆ ಗೌಣ. ನನ್ನ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಪಕ್ಷ ನನಗೆ ಅವಕಾಶ ಮಾಡಿಕೊಟ್ಟಿದ್ದೆ ಆದರೆ ನನ್ನ ಗೆಲುವನ್ನು ಸುಲಭವಾಗಿ ನಾನು ದಡ ಮುಟ್ಟಲಿಕ್ಕೆ ಸಾಧ್ಯ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. Jayanna Belagere, Belagere news, Tumakuru.